ಗುರುದೇವ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ, ತಸ್ಮೈ ಶ್ರೀ ಗುರುವೇ ನಮಃ. ಅಮ್ಮನ ಗರ್ಭದಲ್ಲೇ ಲವಕುಶರು, ಲವಕುಶರಿಗೆ ಗುರು ನಾರದರು. ಅಮ್ಮನ ಗರ್ಭದಲ್ಲೇ ಅಭಿಮನ್ಯುಗೆ ಶ್ರೀಕೃಷ್ಣನು ಗುರು, ಅರ್ಜುನನಿಗೆ ಶ್ರೀಕೃಷ್ಣನು ಗುರು. ಭಗವದ್ಗೀತೆಯಲ್ಲಿ ಗುರುವನ್ನು ನೋಡದೆ, ಗುರುವನ್ನು ದರ್ಶನ ಮಾಡದೆಯೇ ಸನ್ಮಾರ್ಗವನ್ನು ತಿಳಿಸಿದ ಗುರುವರನ್ನು ಪೂರ್ಣದಲ್ಲೇ ಕೇಳಿದ ಮಕ್ಕಳು ಎಷ್ಟು ಪುಣ್ಯವಂತರು. ನಮ್ಮ ಭಾರತೀಯ ಸಂಸ್ಕೃತಿ ಎಂತಹದು ಅಂತ ನಾವು ಆಗಲೇ ಆ ಕಾಲದಲ್ಲೇ ಊಹಿಸಬಲ್ಲವಂತ. ನಮಗೆ ಜ್ಞಾನ ತಿಳಿಯದು, ನಮಗೆ ಅಜ್ಞಾನದ ಕತ್ತಲೆಯನ್ನು ಹೋಗಲಾಡಿಸುವುದು ಗುರುವೇ. ಇಂದು ಗುರು ವಾಸ್ಯರ ಗುರು, ಇಂದು ವ್ಯಾಸ ಪೌರ್ಣಿಮಾ. ಗುರುಗಳ ಕೃಪೆಯು, ಕರುಣೆಯು, ಅನುಕಂಪ, ಅವರ ಸಲಹೆ ನಮ್ಮನ್ನು ಸನ್ಮಾರ್ಗ ಸಂಸ್ಕೃತಿಯಲ್ಲಿ ಇರಿಸುತ್ತಿದೆ. ಇದನ್ನು ಸ್ಮರಿಸುವ ದಿನವೇ ಗುರು ಪೌರ್ಣಿಮಾ. ಗುರುವಿದ್ದರೆ ಶಿಷ್ಯರ ಜೀವನಕ್ಕೆ ಬೆಳಕು. ಷಡ್ಮಾರ್ಗಗಳು ಜ್ಞಾನ, ಶ್ರದ್ಧೆ, ಶಕ್ತಿ, ಭಕ್ತಿ, ವಿನಯ, ಸಹನೆ, ಶಾಂತಿ, ನೆಮ್ಮದಿ. ಶ್ರೀ ಶಂಕರಾಚಾರ್ಯರು, ದಯಾನಂದರು, ಚಿನ್ಮಯಾನಂದರು, ಚಿದ್ರೂಪಾನಂದರು, ಸುವೇದಾನಂದರು, ಅರಸೀಕೆರೆಯಲ್ಲಿ ನಮ್ಮ ಗುರುಗಳಾದ ಸುನೀತಾ ಮಾತಾಜಿಯವರು ಪ್ರತಿ ಮಂಗಳವಾರ ಸುನೀತಾ ಮಾತಾಜಿಯವರಿಂದ ವೇದ ಮಂತ್ರಗಳು, ಸಾಧನ ಪಂಚಕಂ, ಆತ್ಮಬೋಧ, ತೋಟಕಾಷ್ಟಕಂ, ಉಪನಿಷತ್ತುಗಳು, ಧನ್ಯಾಷ್ಟಕಂ, ಮನೀಷ ಪಂಚಕಂ, ಪ್ರಾತಸ್ಮರಣಂ, ಇನ್ನು ಅನೇಕ ಸ್ತೋತ್ರಗಳು ಅರ್ಥವನ್ನು ತಿಳಿಸಿ ಅದರಿಂದ ಪರೀಕ್ಷೆ ಕ್ವಿಜ್ ಮಾಡುತ್ತಿದ್ದಾರೆ. ಶಂಕರ ಜಯಂತಿಯನ್ನು ಮಾಡುತ್ತಿದ್ದೇವೆ. ಭಗವದ್ಗೀತೆಯ ಅಧ್ಯಾಯಗಳು, ಗುರು ಸ್ತೋತ್ರಗಳು, ಭಕ್ತಿಸುಧಾ, ಭಜನಾಂಜಲಿ ಇರುವ ಹಾಡುಗಳನ್ನು ಅಭ್ಯಾಸ ಮಾಡಿಸುತ್ತಾರೆ. ಆಧ್ಯಾತ್ಮಿಕ, ಅದ್ವೈತ, ಅತಿಭೌತಿಕ ತತ್ವಗಳ ಸಾರವನ್ನೇ ನಮ್ಮೆಲ್ಲರಿಗೂ ಧಾರೆ ಎರೆಯುತ್ತಿದ್ದಾರೆ. ಅವರ ಶತಪ್ರಯತ್ನ ನಮ್ಮನ್ನು ದಡ ಸೇರಿಸುತ್ತಿದೆ. ಆ ಆತ್ಮಜ್ಞಾನವನ್ನು, ಆತ್ಮ ತತ್ವವನ್ನು ಅರಿತ ಆರ್ಷ ವಿದ್ಯಾ ಕೇಂದ್ರ ಅರಸೀಕೆರೆಯಲ್ಲಿ ಬಹಳ ಸಾಧನಾದಿಗಳನ್ನು ಮುಟ್ಟುವ ಗುರಿಯಲ್ಲಿ ಗುರು ಪರಂಪರೆಯನ್ನು ತೋರುತ್ತದೆ. ಶಾಲೆಗಳಲ್ಲಿ ಭಗವದ್ಗೀತೆಯಲ್ಲಿ ಸ್ಪರ್ಧೆಯ ವಿಜೇತರಿಗೆ ಗುರು ಪೌರ್ಣಿಮೆ ಎಂದು ವಾರ್ಷಿಕೋತ್ಸವದನ್ನು ಬಹುಮಾನವನ್ನು ವಿತರಿಸುತ್ತಾರೆ ಶ್ರೀ ಸಿದ್ರೂಪಾನಂದರವರಿಂದ ಆಶೀರ್ವಾದದೊಂದಿಗೆ. ಗುರುಮುಖೇನ ಏನನ್ನಾದರೂ ಸಾಧಿಸಬಲ್ಲ ಎಂಬ ಹೆಮ್ಮೆ ನಮ್ಮಲ್ಲಿದೆ. ಗುರುಗಳ ಪ್ರೋತ್ಸಾಹದಿಂದ ಮಾತ್ರ ಸಾಧ್ಯವೇ ಹೊರತು ಬೇರೆ ಯಾರಿಂದಲೂ ಸಾಧ್ಯವಿಲ್ಲ. ಗುರುಪೌರ್ಣಿಮೆ ಎಂದು ನಾವು ಈ ವ್ಯವಸ್ಥೆಯೇ ಸಾಕ್ಷಿ. ಗುರುಪೌರ್ಣಿಮೆಗೆ ನಾವು ಮಾಡುವ ಶ್ರದ್ಧಾ ಭಕ್ತಿಯ ವ್ಯವಸ್ಥೆಯೇ ಸಾಕ್ಷಿ.
ಚಿದ್ರೂಪಾನಂದ ಸ್ವಾಮೀಜಿ. ಚಿ ಅಂದರೆ ಶ್ರೀ ಅಂದರೆ ಶ್ರೀ ಶಿವಸ್ವರೂಪ ಶ್ರೇಷ್ಠ ಗುರುವರೇಣ್ಯರು. ಚಿ ಅಂದರೆ ಚಿಂತೆ ಬಿಡು, ಚಿಂತನೆ ಮಾಡು, ಚಿತ್ತ ಶುದ್ಧದಿಂದಿರು. ರ ದ ದೂರ ಮಾಡಿದ ಸಂಕಟವ. ಪ ಪರಂಪರೆ ಗುರುವನ್ನು. ನ ನೆನ ನಮಿಸು, ನೆನೆಸುತ್ತ ನೆನೆಸು ನಿತ್ಯ, ನೆನೆಸು ನಿತ್ಯ ನೀನಿಂದು. ದ ದಯೆಯಿರಲು ಎಲ್ಲರಲ್ಲೂ. ಸ್ವ ಸ್ವಾಭಿಮಾನದಿಂದ ನಡೆ. ಮಿ ಮಿಂದೆಮಿಂದು ಜ್ಞಾನದ ಸರೋವರದಿ. ಜಿ ಜೀವನ್ಮುಕ್ತಿ ಎಂದು ನಿತ್ಯ ತಿಳಿದೆ ಎಂದು. ಶ್ರೀ ಜೈ ಗುರುದೇವ್. ಸುನೀತಾ ಮಾತಾಜಿಯವ್ರ ಬಗ್ಗೆ ಒಂಚೂರು. ಸುಜ್ಞಾನ ತಿಳಿಸಿ ಸದ್ಗುಣಗಳಲ್ಲಿ ಇರಿಸಿದ್ದಾರೆ ನಮ್ಮನ್ನು. ನೀ ನಿನ್ನ ಇರುವಿಕೆಯನ್ನು ನೀನು ಗುರುತಿಸು. ತ ತತ್ವಜ್ಞಾನವನ್ನು ಅರಿ, ನೀನು ನಿನ್ನನ್ನು ನೋಡು. ಮಾ ಮಾತು ನಿಲ್ಲಿಸು, ಮೌನ ಬೆಳೆಸು. ತ ತಾನಲ್ಲ ತಾನಲ್ಲ, ಎಲ್ಲವೂ ಈಶ್ವರನ ಅನುಗ್ರಹವೇ. ಜೀವನದಲ್ಲಿ ಏನನ್ನಾದರೂ ಸಾಧಿಸು, ಸಾರ್ಥಕತೆಯಿಂದಿರು. ಶ್ರೀ ಗುರು ಮಾತಾಜಿಯವರಲ್ಲಿ ನಾನು ಕಲಿತ ಜ್ಞಾನ ಅರಿವು ಎಲ್ಲವೂ ಸ್ಮರಿಸುವಂಥ ಈ ಗುರುಪೂರ್ಣಿಮೆಂದು ನಾನು ಚಿರಋಣಿಯಾಗಿರುತ್ತೇನೆ. ನಮ್ಮ ಆರ್ಷ ವಿದ್ಯಾಪೀಠದ ನಾವೆಲ್ಲರೂ ಧನ್ಯರೆಂದು ನಾವು ಭಾವಿಸುತ್ತೇವೆ. ಇಷ್ಟು ಮಾತಾಡಲು ಅವಕಾಶ ಕೊಟ್ಟ ಎಲ್ಲರಿಗೂ ಧನ್ಯವಾದಗಳು.